ಆತ್ಮೀಯ ವೀಕ್ಷಕರೇ, ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ರಾಜ್ಯ ಸರ್ಕಾರಿ ನೌಕರರು ಮತ್ತು ನಿವೃತ್ತಿ ಮತ್ತು ಕುಟುಂಬ ನಿವೃತ್ತಿ ನೌಕರರಿಗೆ. ಈ ಒಂದು ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಡೀಟೇಲನ್ನು ಮಾತಾಡ್ತಾ ಇದ್ದೀವಿ. ಅದರ ಜೊತೆಗೆ N P S to O P S ಕುರಿತು ಇಂದಿನ ದಿನಪತ್ರಿಕೆಯಲ್ಲಿ ಬಂದಿರುವ ಒಂದು ಲೇಟೆಸ್ಟ್ ಅಪ್ಡೇಟ್, ಒಂದು ವಾರದಲ್ಲಿ ಸಮಿತಿಯನ್ನು ರಚನೆ ಮಾಡ್ತಾ ಇದ್ದಾರೆ. ಏನೆಲ್ಲ ಇನ್ಫಾರ್ಮೇಷನ್ ಇದೆ ಅಂತ ಡೀಟೇಲಾಗಿ ನೋಡ್ತಾ ಬರೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ ವೀಕ್ಷಕರೇ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಈ ಒಂದು ಇನ್ಫಾರ್ಮೇಷನ್ನ ವಾಚ್ ಮಾಡಿದ ಮೇಲೆ ನಿಮಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಇನ್ನೂ ಕಷ್ಟವಾಗವಾಗಿದ್ದರೆ ನಿಮ್ಮ ಬೇಸಿಕ್ ಲಾಸ್ಟ್ ಸ್ಯಾಲ್ರಿಯ ಬೇಸಿಕ್ ಪೇ ಎಷ್ಟಿದೆ ಅನ್ನೋದರ ಬಗ್ಗೆ ಕಮೆಂಟ್ ಮಾಡಿ, ಖಂಡಿತವಾಗಿ ಉತ್ತರವನ್ನು ನೀಡಲಾಗುವುದು. ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ ಮಾಡ್ತಿರುವಂತಹ ಇಂಪಾರ್ಟೆಂಟ್ ಮೂರು ವಿಷಯಗಳು ಯಾವುವು ಅಂದರೆ, ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನದ ಲೆಕ್ಕಾಚಾರ ಮಾಡುವುದು ಹೇಗೆ, ಎಪ್ಪತ್ತರಿಂದ ಎಂಬತ್ತು ವರ್ಷದ ಪಿಂಚಣಿದಾರರಿಗೆ ಸರ್ಕಾರದಿಂದ ಹತ್ತು ಪರ್ಸೆಂಟ್ ಹೆಚ್ಚಳ ಆಗಿದೆ, ಅದರ ಜೊತೆಗೆ N P S to O P S ಅನುಷ್ಠಾನಕ್ಕೆ ಅಧ್ಯಯನ, ಒಂದು ವಾರದಲ್ಲಿ ಸಮಿತಿ ರಚನೆ ಏನಿದೆ ಡೀಟೇಲ್ ಆಗಿ ನೋಡ್ತಾ ಬರೋಣ. ಇಲ್ಲಿಗೆ ರಾಜ್ಯ ಸರ್ಕಾರದಿಂದ ಏನು ಮಾಹಿತಿ ಇದೆ ಅಂತ ನೋಡ್ತಾ ಬಂದರೆ, ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನ. ಓಕೆ, ಇಲ್ಲಿಯೂ ಕೂಡ ದಿನಾಂಕ ಒಂದು ಏಳು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿದ್ದಂಥ ಮೂಲ ವೇತನವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಸದರಿ ದಿನಾಂಕಕ್ಕೆ ಇದ್ದ ಶೇಕಡ ಮೂವತ್ತ ಒಂದರಷ್ಟು ತುಟ್ಟಿ ಭತ್ಯೆಯನ್ನು ತಗೋಬೇಕು. ಅದಾದ ಮೇಲೆ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಂದು ಇದ್ದಂಥ ಮೂಲ ನಿವೃತ್ತಿ ಅಥವಾ ಕುಟುಂಬ ನಿವೃತ್ತಿ ವೇತನಕ್ಕೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಐದು ಜೀರೋರಷ್ಟು ಫಿಟ್ಮೆಂಟ್ ಸೌಲಭ್ಯವನ್ನು ಅಪ್ಲೈ ಮಾಡಬೇಕಾಗುತ್ತೆ. ಮೇಲಿನ ಒಂದು, ಎರಡು, ಮೂರನ್ನು ಸೇರಿಸಿ ಒಟ್ಟು ಮೊತ್ತದ ನಿವೃತ್ತಿ ವೇತನ ಮಾಸಿಕ ಕನಿಷ್ಠ ಹದಿಮೂರು ಸಾವಿರ ರೂಪಾಯಿ ಮತ್ತು ಮಾಸಿಕ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮತ್ತು ಪರಿಷ್ಕೃತ ಕುಟುಂಬ ನಿವೃತ್ತಿ ವೇತನವು ಮಾಸಿಕ ಕನಿಷ್ಠ ರೂಪಾಯಿ ಹದಿಮೂರು ಸಾವಿರದ ಐದುನೂರು ಮತ್ತು ಗರಿಷ್ಠ ಎಂಬತ್ತು ಸಾವಿರದ ನಾಲ್ಕುನೂರು ಮಿತಿಗೆ ಒಳಪಟ್ಟಿರುತ್ತದೆ. ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ವಯಸ್ಸಿನ ಸಮೂಹದ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ನಿವೃತ್ತಿ ವೇತನವನ್ನು ಪಾವತಿಸಲು ಶಿಫಾರಸು ಮಾಡಿದೆ. ಓಕೆ, ಸೊ ಈಗ ನಾವು ಒಂದು ಕ್ಯಾಲ್ಕುಲೇಷನ್ ತಗೊಳ್ಳೋಣ, ಡಿಸ್ಕಸ್ ಮಾಡೋಣ. ನೋಡಿ ವೀಕ್ಷಕರೇ, ಒಂದು ಕ್ಯಾಲ್ಕುಲೇಷನ್ ತಗೋಣ. ಒಬ್ಬ ನಿವೃತ್ತಿ ಅಥವಾ ಕುಟುಂಬ ನಿವೃತ್ತಿ ವೇತನ, ಓಕೆ, ಓಲ್ಡ್ ಪೆನ್ಷನ್ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡು ಅಂತ ಹೇಳಿದ್ದಾರೆ ಶಿಫಾರಸಿನಲ್ಲಿ. ಅದೇ ಥರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಬ್ಬ ಸರ್ಕಾರಿ ನೌಕರರ ನಿವೃತ್ತಿ ಅಥವಾ ಕುಟುಂಬ ನಿವೃತ್ತಿ ಪೆನ್ಷನ್ ಎಷ್ಟಿರುತ್ತೆ ಅಂತ ಒಂದು ಲೆಕ್ಕ ತಗೊಂಡ್ರೆ, ನೀವು ಎಷ್ಟಿದೆ ಅಂತ ನಿಮ್ಮ ಪೆನ್ಷನನ್ನು ಮೆನ್ಷನ್ ಮಾಡ್ಕೊರಿ. ಓಕೆ, ನಾನಿಲ್ಲಿ ಒಂದು ಎಕ್ಸಾಂಪಲ್ ತೊಗೊಂಡಿನಿ. ಇಪ್ಪತ್ತೊಂದು ಸಾವಿರ ರೂಪಾಯಿ ಇತ್ತು ಅಂದ್ಕೊಳ್ಳೋಣ. ಓಕೆ, ಒಬ್ಬ ಎಕ್ಸ್ ಸರ್ಕಾರಿ ನೌಕರರ ಓಲ್ಡ್ ಪೆನ್ಷನ್, ಓಕೆ, ನಿವೃತ್ತಿ ಅಥವಾ ಕುಟುಂಬ ನಿವೃತ್ತಿ ವೇತನ ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಇತ್ತು. ಈ ಇಪ್ಪತ್ತೊಂದು ಸಾವಿರ ರೂಪಾಯಿಗೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದಂತಹ ಡಿ ಎ ಎಷ್ಟಿತ್ತು? ಡಿ ಎ ಮೂವತ್ತೊಂದು ಪರ್ಸೆಂಟ್ ಡಿ ಎ ಇತ್ತು. ಈಗ ಈ ಇಪ್ಪತ್ತೊಂದು ಸಾವಿರ ರೂಪಾಯಿ into thirty one percentage D A ಮಾಡಿದಾಗ ಎಷ್ಟು ಸಿಗುತ್ತೆ? ಆರು ಸಾವಿರದ ಐದುನೂರ ಹತ್ತು ರೂಪಾಯಿ ಆಗುತ್ತೆ. ಓಕೆ, ಸೊ ಈಗ ಇಪ್ಪತ್ತೊಂದು ಸಾವಿರ ಇಂಟು ಆರು ಸಾವಿರದ ಮುನ್ನೂರು ರೂಪಾಯಿ ಮಾಡಿದರೆ ಟೋಟಲ್ ಎಷ್ಟಾಗ್ತಾ ಇದೆ ನಮಗೆ? ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಆಗ್ತಾ ಇದೆ. ಓಕೆ, ಟೋಟಲ್ ಆಗಿ ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿ. ಈಗ ಬೇಸಿಕ್, ಓಲ್ಡ್ ಬೇಸಿಕ್ ಮತ್ತು ಓಲ್ಡ್ ಡಿ ಎ, ಅದರ ಜೊತೆಗೆ ಈಗ ನ್ಯೂ ಡಿ ಎ, ಈಗ ಡಿ ಎ ಮರ್ಜ್ ಆಗಿದ್ದರೆ, ಮೂವತ್ತೊಂದು ಪರ್ಸೆಂಟ್ ಡಿ ಎ ಮರ್ಜ್ ಆಗಿದ್ದಲ್ಲಿ ನಿಮ್ಮ ಓಲ್ಡ್ ನ್ಯೂ ನಿಮ್ಮ ಬೇಸಿಕ್ ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಈಗ ಈ ಇಪ್ಪತ್ತೇಳು ಸಾವಿರ ರೂಪಾಯಿ ಮುನ್ನೂರಿಗೆ ಸರ್ಕಾರದಿಂದ ಮತ್ತೆ ಒಂದು ಐದು ಪರ್ಸೆಂಟ್ ಡಿ ಎ ಕೊಟ್ಟರೂ ಕೂಡ ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ತಗೊಳ್ಳೋಣ. ಇಪ್ಪತ್ತೇಳು ಸಾವಿರದ ಮುನ್ನೂರು ರೂಪಾಯಿಗೆ ಐದು ಪರ್ಸೆಂಟ್ ಡಿ ಎ ಕೊಟ್ಟರೆ ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಆಗುತ್ತೆ. ಹಾಗಾಗಿ ಈಗ ನ್ಯೂ ಡಿ ಎ ಪ್ರಕಾರ ಟೋಟಲ್ ಮಾಡಿದರೆ ನಾವು ನಮ್ಮ ಟೋಟಲ್ ಅಮೌಂಟ್ ಬಂದುಬಿಟ್ಟು ಮೂವತ್ತೈದು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಓಕೆ, ಇದೇ ಥರ ನೀವು ಕೂಡ ನಿಮ್ಮ ಕ್ಯಾಲ್ಕುಲೇಷನನ್ನು ಮಾಡ್ಕೊರಿ. ಓಕೆ, ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಇದರ ಜೊತೆಗೆ N P S to O P S ಬಗ್ಗೆ ಏನಿದೆ ಇನ್ಫಾರ್ಮೇಷನ್ ಅಂತ ನೋಡೋಣ. ಸ್ಕ್ರೀನ್ ಮೇಲೆ ಗಮನಿಸ್ತಿರ್ಬೋದು, N P S to O P S ಅನುಷ್ಠಾನಕ್ಕೆ ಅಧ್ಯಯನ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಅಭಿನಂದನೆ ಸಲ್ಲಿಸಿದರು. D C M D Shivakumar ಇದ್ದರು. ಓಕೆ, ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಕುರಿತಾಗಿ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘವು ಸಿಎಂ ಮತ್ತು ಡಿಸಿಎಂ ಅವರನ್ನು ಅಭಿನಂದಿಸಿ ಉಳಿದ ಎರಡು ಪ್ರಮುಖ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದೆ. N P S to O P S ಸಮಸ್ಯೆ ಹಾಗೂ ಸರ್ಕಾರಿ ನೌಕರರ ಆರೋಗ್ಯ ಸಂಜೀವನಿ ಜಾರಿ ಕುರಿತು ನಿರ್ಧಾರ ಕೈಗೊಳ್ಳಿ ಎಂದು ಸರ್ಕಾರಿ ನೌಕರರು ಕೋರಿತು. ಸೊ ನೋಡಿದಿರ್ಬೋದು ನೀವು, ಹಳೆ ಪಿಂಚಣಿ ಯೋಜನೆ ಅಧ್ಯಯನ ಮಾಡಲು ಸಮಿತಿ ರಚಿಸಲಾಗುತ್ತೆ. ಅದು ಹೀಗಾಗಿ ಹೊಸದಾಗಿ ಒಂದು ಸಮಿತಿ ಮಾಡಲು ಕೋರಲಾಗಿ. ಸೊ ಆದಷ್ಟು ಬೇಗ ಹಳೆ ಪಿಂಚಣಿ ಯೋಜನೆ ಕೂಡ ಜಾರಿಯಾಗಲಿ. ಇದೇ ಥರ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.